ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ರಾಯರ ವಾರ, ಅಂದರೆ ಗುರುವಾರ. ಗುರುವಾರದ ದಿನ ನಾನು ರಾಯರ ಪೂಜೆ ಮಾಡ್ತೀನಿ. ರಾಯರನ್ನು ತುಂಬ ನಂಬಿದ್ದೀನಿ, ಅದಕ್ಕೋಸ್ಕರ ಇವತ್ತು ಪೂಜೆ ಮಾಡಿದ್ರಾಯ್ತು ಅಂತ ಬೇಗ ಬೇಗ ಮನೆಯೆಲ್ಲ ಒಂದು ಸಲ ಕ್ಲೀನ್ ಮಾಡ್ಕೊಂಡು ಬಂದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಗ್ಯಾಸ್ಗೆ ವಿಭೂತಿ, ಅರಿಶಿನ, ಕುಂಕುಮ, ರಂಗೋಲಿ ಹಾಕಿದ್ದೀನಿ. ಹಾಗೆ ಈಗ ಹೊರಗಡೆ ಬಂದು ಬಾಗಿಲೆಲ್ಲ ತೊಳೆದು ಅರಿಶಿನ ಎಲ್ಲ ಹಚ್ತಾ ಇದ್ದೀನಿ. ಡೈಲಿ ನಾನು ಈ ರೀತಿ ಹೊಸಲಿಗೆ ಅರಿಶಿನ ಹಚ್ಚಿ ಕುಂಕುಮ ಭಂಡಾರ ಹಚ್ಚೋದಿಲ್ಲ. ವಾರ ಮಾಡೋ ದಿನ ಮಾತ್ರ ನಾನು ಈ ರೀತಿ ಹೊಸಲಿಗೆಲ್ಲ ಅರಿಶಿನ ಹಚ್ಚಿ ಕುಂಕುಮ ಭಂಡಾರ ಹಚ್ಚಿ ರಂಗೋಲಿ ಬಿಡಿಸ್ಕೋತೀನಿ. ಹಾಗೆ ನಾನು ಹಿಂದಿನ ದಿನವೇ ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಿಟ್ಟಿರ್ತೀನಿ. ತಿರುಗ್ ದಿನ ಬೆಳಗ್ಗೆ ಬೇಗ ಪೂಜೆ ಮಾಡೋಕೆ ಸರಿ ಹೋಗ್ತೈತಿ ಅಂತ ಹಿಂದಿನ ದಿನವೇ ಏನೇನೆಲ್ಲ ಕ್ಲೀನ್ ಮಾಡೋದಿರ್ತೈತಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಎದ್ದು ಬರೀ ಕಸ ಗುಡಿಸಿ ನೆಲ ಒರೆಸಿ ಈ ಥರ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಬಿಡಿಸ್ಕೊಂಡು ಡೈರೆಕ್ಟಾಗಿ ಪೂಜೆ ಮಾಡೋಕೆ ಹೋಗ್ತೀನಿ. ಹೀಗೆ ಮಾಡೋದು ಮುಂಚೆನೇ ಎಲ್ಲ ತಯಾರಿ ಮಾಡಿಕೊಂಡು ಇಟ್ಕೊಂಡ್ರೆ ತಿರುಗ್ ದಿನ ಬೇಗನೆ ಪೂಜೆ ಮಾಡೋಕೆ ಅನುಕೂಲ ಆಗ್ತೈತಿ ಅಂತ ನಾನು ಈ ರೀತಿ ಎಲ್ಲ ಮಾಡ್ಕೋತೀನಿ. ನೀವೆಲ್ಲ ಯಾವ ರೀತಿ ಪೂಜೆಗೆ ರೆಡಿ ಮಾಡ್ಕೋತೀರಾ ಅಂತ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನನಗೂ ಸ್ವಲ್ಪ ಗೊತ್ತಾಗ್ತೈತಿ ನೀವು ಇದೇ ರೀತಿಯ ಹಿಂದಿನ ದಿನನ ಎಲ್ಲ ರೆಡಿ ಮಾಡ್ಕೋತೀರಾ ಇಲ್ವಾ ಅಂತಂದು. ನನಗೆ ಮೊದಲಿಂದನೂ ಈ ರೀತಿ ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮುಂದ್ಗಡೆನೂ ರಂಗೋಲಿ ಹಾಕ್ತಿದ್ದೆ ನಾನು ಚೆನ್ನಾಗಿ. ಇವಾಗ ಈ ಮನೆಯಲ್ಲಿ ನಮಗೆ ಟೈಲ್ಸ್, ವೈಟ್ ಟೈಲ್ಸ್ ಇರೋದ್ರಿಂದ ರಂಗೋಲಿ ಹಾಕಿದ್ರೂ ಕಾಣೋದಿಲ್ಲ, ಅದಕ್ಕೆ ಹೊಸಲಿಗೆ ಮಾತ್ರ ರಂಗೋಲಿ ಹಾಕೋತೀನಿ. ನಾನು ಮೊದಲಿದ್ದದ್ದು ಮನೆಯಲ್ಲೆಲ್ಲ ಹೊಸ ಮುಂದ್ಗಡೆನೂ ನೀಟಾಗಿ ರಂಗೋಲಿ ಹಾಕ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ದೆ. ನನಗೆ ಈ ರೀತಿ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ. ಇವತ್ತಿನ ಗುರುವಾರದ ಪೂಜೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ.
ಇವಾಗ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತೇನು ಫೋಟೋ ಗೀಟೋ ಏನು ತೊಳಿತಾ ಇಲ್ಲ, ದೇವರ ವಿಗ್ರಹಗಳನ್ನು ಏನು ವಾಶ್ ಮಾಡ್ಕೋತಾ ಇಲ್ಲ. ನಾನು ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವಾಗ ಡೈರೆಕ್ಟಾಗಿ ದೇವ್ರ ಮನೆಯಲ್ಲಿ ರಂಗೋಲಿ ಹಾಕ್ತಾ ಇದ್ದೀನಿ. ಒಂದು ಹಸಿ ಬಟ್ಟೆ ತೊಗೊಂಡು ಕೆಳಗಡೆ ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ, ಆ ನಂತರ ಇವತ್ತು ರಾಯರ ವಾರ ಆಗಿರೋದ್ರಿಂದ ರಾಯರ ಫೋಟೋನ ಒರೆಸ್ಕೊಂಡು ಗಂಧ ಎಲ್ಲ ಇಡ್ತೀನಿ. ಹಾಗೆ ಅವ್ರದ್ದೊಂದು ಪುಟ್ಟ ವಿಗ್ರಹ ಐತೆ, ಅದನ್ನು ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೂ ಗಂಧ ಇಟ್ಕೋತೀನಿ. ಇದಾದಮೇಲೆ ದೀಪಗಳಿಗೆ ದೀಪದ ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಇನ್ನೊಂದೆರಡು ಪುಟ್ಟ ಬೆಳ್ಳಿ ದೀಪ ಅದವು ನನ್ನ ಕಡೆ. ಇದನ್ನು ತುಪ್ಪದ ದೀಪನ ರಾಯರಿಗೆ ಹಚ್ತೀನಿ ನಾನು. ಗುರುವಾರಕ್ಕೊಮ್ಮೆ ಮಾತ್ರ ರಾಯರಿಗೆ ತುಪ್ಪದ ದೀಪ ಹಚ್ಕೋತೀನಿ. ಮತ್ತು ಏಕಾದಶಿ ದ್ವಾದಶಿ ದಿನವೂ ಕೂಡ ನಾನು ರಾಯರಿಗೆ ತುಪ್ಪದ ದೀಪ ಹಚ್ತೀನಿ. ಇನ್ನು ಡೈಲಿ ದೀಪದ ಎಣ್ಣೆ ಹಾಕಿ ನಾನು ದೀಪನ ಹಚ್ಕೋತೀನಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಎಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ. ಎಲ್ಲ ದೀಪಗಳಿಗೆ ಎಣ್ಣೆ ಹಾಕಿ ಇಟ್ಟು ಆನಂತರ ಹೂವು ಎಲ್ಲ ದೇವರಿಗೆ ಮುಡಿಸಿ, ಏನೇನೆಲ್ಲ ಪೂಜೆಗೆ ಬೇಕು ಎಲ್ಲ ರೆಡಿ ಮಾಡಿ ಇಟ್ಟರೆ ನಮ್ಮ ಮನೆಯವರು ಬಂದು ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಆಗ ರಾಯರ ವಾರ ಇದ್ದ ದಿನ ಮಾತ್ರ ನಮ್ಮ ಮನೆಯವರು ರಾಯರಿಗೆ ಅಭಿಷೇಕ ಎಲ್ಲ ಮಾಡೋದಿರ್ತೈತಲ್ಲ, ಹೆಣ್ಮಕ್ಳು ಅಭಿಷೇಕ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವತ್ತೂ ಅಭಿಷೇಕ ಎಲ್ಲ ಮಾಡಿಲ್ಲ. ನಮ್ಮ ಮನೆಯವ್ರ ಕಡೆಯಿಂದನೇ ನಾನು ಪ್ರತಿ ಗುರುವಾರ ರಾಯರಿಗೆ ಪಂಚಾಮೃತ ಅಭಿಷೇಕ ಮಾಡಿಸ್ತಿರ್ತೀನಿ. ಅದಕ್ಕೋಸ್ಕರ ಇದನ್ನೆಲ್ಲ ರೆಡಿ ಮಾಡಿಕೊಟ್ರೆ ನಮ್ಮ ಮನೆಯವರು ಬಂದು ಇವಾಗ ಅಭಿಷೇಕ ಮಾಡ್ತಾರೆ ಅಂತಂದು ಎಲ್ಲ ರೆಡಿ ಮಾಡಿಕೊಟ್ಟೆ. ಹೂವು ಎಲ್ಲ ದೇವರಿಗೆ ಇಟ್ಟು ಅಭಿಷೇಕಕ್ಕೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿದೆ. ನಾವು ಯಾವ ರೀತಿ ಅಭಿಷೇಕ ಮಾಡ್ತೀವಿ ರಾಘವೇಂದ್ರ ಸ್ವಾಮಿಗಳಿಗೆ ಅಂದರೆ, ಮೊದಲು ನೀರಿನಿಂದ ಅಭಿಷೇಕ ಮಾಡ್ಕೋತೀವಿ. ನೀರಿನಿಂದ ಅಭಿಷೇಕ ಮಾಡಿದ ಮೇಲೆ ಅದನ್ನೆಲ್ಲ ಎತ್ತಿಟ್ಟು ಹಾಲಿನಿಂದ ಅಭಿಷೇಕ ಮಾಡ್ಕೋತೀವಿ. ಹಾಲಾದಮೇಲೆ ಮೊಸರು, ಮೊಸರಾದಮೇಲೆ ತುಪ್ಪ, ತುಪ್ಪ ಆದಮೇಲೆ ಜೇನುತುಪ್ಪ, ಆಮೇಲೆ ಸಕ್ಕರೆ, ಆಮೇಲೆ ಬಾಳೆಹಣ್ಣು. ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಡ್ರೈ ಫ್ರೂಟ್ಸು ಹಾಕ್ತಿರ್ತೀನಿ ಒಂದೊಂದು ಸಲ. ಈ ರೀತಿ ನಾನು ಅಭಿಷೇಕ ಮಾಡಿ ಆದಮೇಲೆ ತುಪ್ಪದ ಆರತಿ ಇಲ್ಲಾಂದರೆ ಗಂಧದ ಕಡ್ಡಿಯಿಂದ ಬೆಳಗ್ಗೆ ಒಂದು ಸಲ ನಮಸ್ಕಾರ ಮಾಡಿಕೊಂಡು ಆನಂತರ Raghavendra swamy ಮೂರ್ತಿ ಇರುತ್ತಲ್ವ, ಅದನ್ನು ತೆಗೆದು ಶುದ್ಧವಾದ ಬಿಸಿ ನೀರಿನಿಂದ, ಉಗುರು ಬೆಚ್ಚಿನ ನೀರಿನಿಂದ ನಾನು ನೀಟಾಗಿ ವಾಶ್ ಮಾಡ್ಕೋತೀನಿ. ವಾಶ್ ಮಾಡಿಕೊಂಡು ಒಣ ಬಟ್ಟೆಯಿಂದ ಇನ್ನೊಂದು ಸಲ ಒರೆಸಿ ಅದಕ್ಕೆ ಆ ಗಂಧ ಎಲ್ಲ ಹಚ್ಚಿ ಹೂವಿನಿಂದ ಮತ್ತು ತುಳಸಿಯಿಂದ ಅಲಂಕಾರ ಮಾಡಿ ಇನ್ನೊಂದು ಸಲ ಗಂಧದ ಕಡ್ಡಿಯಿಂದ ಬೆಳಗ್ಗೆ ಕರ್ಪೂರದ ಆರತಿ ಮಾಡಿ ಲೋಬಾನನ ಹಿಡಿತೀವಿ. ಲೋಬಾನ ಅಂದ್ರೆ ಸಾಂಬ್ರಾಣಿ. ಸಾಂಬ್ರಾಣಿಯಿಂದ ದೇವರಿಗೆ ಎಲ್ಲ ಹಿಡಿದು ಆಮೇಲೆ ಮನೆ ಪೂರ್ತಿ ಸಾಂಬ್ರಾಣಿ ಹೊಗೆ ತೋರಿಸ್ತೀವಿ. ಆ ಥರ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗ್ತೈತಿ ಮನೆಯಲ್ಲಿ, ಮನೆ ಶಾಂತವಾಗಿರ್ತೈತಿ. ಇದು ಅದಕ್ಕೋಸ್ಕರ ನಾನು ವಾರಕ್ಕೊಮ್ಮೆ ಆದರೂ ಸಾಂಬ್ರಾಣಿ ಮನೆ ತುಂಬ ಎಲ್ಲ ಹಾಕ್ತೀವಿ. ನಾವು ಪ್ರತಿ ಗುರುವಾರನೂ ಇದೇ ರೀತಿ ರಾಯರ ಪೂಜೆ ಮಾಡ್ತೀವಿ. ಬೆಳಗ್ಗೆ ಬೇಗ ಎದ್ದು ಮಾಡೋಕ್ಕಾದರೆ ಮಾಡ್ತೀವಿ, ಇಲ್ಲಾಂದರೆ ಸಂಜೆ ಪೂಜೆನಾದರೂ ಮಾಡ್ತೀವಿ. ಯಾಕಂದರೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋದ್ರಿಂದ ಅವ್ರಿಗೆ ಬೆಳಗ್ಗೆ ಬೇಗ ಹೋಗಿರ್ತಾರೆ. ಆ ಟೈಮಲ್ಲಿ ಮಾಡೋಕ್ಕಾಗದೇ ಇದ್ದಾಗ ಸಂಜೆ ಪೂಜೆ ಮಾಡ್ಕೋತಿರ್ತೀವಿ. ಇಲ್ಲಾಂದರೆ ಈ ರೀತಿ ಬೆಳಗ್ಗೆ ಆದರೆ ಬೆಳಗ್ಗೆನೇ ಪೂಜೆ ಮಾಡ್ಕೋತೀವಿ. ನಾನು ಮಾಡ್ತಾ ಇರೋ ಈ ಪೂಜಾ ವಿಧಾನ ಸರಿನೋ ತಪ್ಪೋ ಅನ್ನೋದು ನನಗೆ ಗೊತ್ತಿಲ್ಲ. ರಾಯರು ಯಾವ ರೀತಿ ನನಗೆ ತೋರಿಸ್ಕೊಡ್ತಾ ಇದ್ದಾರೋ ಆ ರೀತಿ ನಾನು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನೀವು ಅಷ್ಟೇ, ನಿಮಗೆ ಯಾವ ರೀತಿ ಪೂಜೆ ಮಾಡಿದರೆ ಸಮಾಧಾನ ಅನಿಸುತ್ತೋ ಆ ರೀತಿ ಮಾಡ್ಕೊಂಡು ಹೋಗಿ. ಅವ್ರು ಹೀಗೆ ಮಾಡಿದರು, ಇವ್ರು ಹೀಗೆ ಮಾಡಿದರು, ನಾನು ಅದೇ ಥರ ಮಾಡೋಣ ಅಂತಂದು ನಿಮಗೆ ಇಷ್ಟ ಇಲ್ಲದೆ ಇರೋ ವಿಧಾನದಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಯಾವುದು ತೃಪ್ತಿ ಅನ್ನಿಸ್ತತೋ, ಸಮಾಧಾನ ಅನ್ನಿಸ್ತತೋ ಆ ವಿಧಾನದಲ್ಲೇ ರಾಯರನ್ನು ಪೂಜೆ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ರಾಯರನ್ನು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ನಮ್ಮ ಮನೇಲಿ ಯಾವ ವಿಧಾನದಲ್ಲಿ ಪೂಜೆ ಮಾಡ್ತೀವಿ ಅನ್ನೋ ವಿಡಿಯೋ ಆಗಿರೋದ್ರಿಂದ ಬೇರೆ ಯಾವುದೇ ವಿಡಿಯೋನ ನಾನು ಮಿಕ್ಸ್ ಮಾಡಿ ಹಾಕಿಲ್ಲ. ಇವತ್ತು ರಾಯರ ಪೂಜೆ ನಾನು ಯಾವ ರೀತಿ ಮಾಡೋದು ಅಂತ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಸ್ಗಳನ್ನು ಮಾಡ್ತೀನಿ. ಹಾಗೆ ಕೆಲವಷ್ಟು ಜನ ಅನ್ಕೋತಾ ಇರ್ತಾರೆ, ಈ ರೀತಿ ರಾಯರನ್ನು ಪೂಜಿಸ್ತಾ ಇದ್ದಾರೆ ಇವರು, ಇವರಿಗೆ ಏನು ದೇವರು ಒಳ್ಳೇದು ಮಾಡಿದಾರ, ಏನು ಕೊಟ್ಟಿದ್ದಾರ ಅಂತ ಈ ರೀತಿ ಪೂಜಿಸ್ತಾ ಇದ್ದಾರ ಅಂತ ಅನ್ಕೋತಿರ್ಬೋದು. ನನಗೆ ಗೊತ್ತಿದೆ ರಾಯರು ಏನು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ನನಗೆ ಅನ್ನೋದು ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ಪೂಜಿಸ್ತಾ ಇರೋದು. ನನಗೆ ದುಡ್ಡು ಕೊಡಲಿ, ಆಸ್ತಿ ಕೊಡಲಿ, ಅದು ಕೊಡಲಿ, ಇದು ಕೊಡಲಿ, ಬಿಲ್ಡಿಂಗ್ ಕೊಡಲಿ ಅಂತ ಪೂಜಿಸ್ತಾ ಇಲ್ಲ ನಾನು. ನನಗೆ ನೆಮ್ಮದಿ ಬೇಕು, ಮನಃಶಾಂತಿ ಬೇಕು, ನಮ್ಮ ಮನ್ಯಾಗ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನಾನು ಪೂಜಿಸ್ತಾ ಇರೋದು. ಅದನ್ನೆಲ್ಲ ನನಗೆ ರಾಘವೇಂದ್ರ ಸ್ವಾಮಿಗಳು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ರಾಘವೇಂದ್ರ ಸ್ವಾಮಿಗಳಿಗೆ. ನೀವು ಕೂಡ ಅದು ಬೇಕು ಇದು ಬೇಕು ಅಂತ ಕೇಳ್ಕೊಳ್ಳೋಕ್ಕಿಂತ ಒಂದನ್ನು ಮಾತ್ರ ರಾಯರ ಹತ್ರ ಕೇಳ್ಕೊಳ್ಳಿ. ಏನಪ್ಪ ಅಂದರೆ, ಸದಾ ನನ್ನ ಜೊತೆ ಇದ್ದು ನನ್ನ ಒಳ್ಳೆ ದಾರಿಯಲ್ಲಿ ನಡೆಸ್ಕೊಂಡು ಹೋಗಿ ರಾಯರೇ ಅಂತ ಕೇಳ್ಕೊಳ್ಳಿ. ಖಂಡಿತ ಅವರು ನೀವು ಭಕ್ತಿಯಿಂದ ಕೇಳ್ಕೊಂಡ್ರೆ ಸದಾ ನಿಮ್ಮ ಜೊತೆನೇ ಇರ್ತಾರೆ. ನಿಮ್ಮ ಹತ್ರ ಯಾವುದೇ ಥರ ತೊಂದರೆ ಬರಲಿಲ್ಲಂಗೆ ನೋಡ್ಕೊಳ್ತಾರೆ. ನೀವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಅವ್ರು ನಂಬಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಷ್ಟೇ ನಿಮಗೆ ಪ್ರತಿಫಲ ಅನ್ನೋದು ಕೊಡ್ತಾ ಹೋಗ್ತಾರೆ ಅವರು. ಯಾವತ್ತೂ ಅವರು ನನ್ನ ಹೀಗೆ ಪೂಜೆ ಮಾಡಿ ಹಾಗೆ ಪೂಜೆ ಮಾಡಿ ಅಂತ ಹೇಳಲ್ಲ. ಅದು ನಮ್ಮ ನಮ್ಮ ನಂಬಿಕೆ ಬಿಟ್ಟಿದ್ದದು. ನಾವು ಯಾವ ರೀತಿ ಮಾಡಬೇಕು ಪೂಜೆ, ಯಾವ ರೀತಿ ಮಾಡಬಾರ್ದು ಅನ್ನೋದು ನಮಗೆ ಬಿಟ್ಟಿದ್ದು. ನಾವು ಬೇಕಾದ್ರೆ ತುಪ್ಪದ ದೀಪನಾದರೂ ಹಚ್ಬೋದು, ಇಲ್ಲಾಂದರೆ ಡೈಲಿ ನಾವು ಯಾವ ಥರ ನಾವು ಪೂಜಾ ಎಣ್ಣೆ ಬಳಸ್ತಾ ಇರ್ತೀವಿ, ದೀಪದ ಎಣ್ಣೆ ಬಳಸ್ತಾ ಇರ್ತೀವಿ, ಆ ಎಣ್ಣೆ ಬೇಕಾದ್ರೆ ಹಾಕಿ ಒಂದು ತುಳಸಿ ದಳ ಇಟ್ಟು ಎರಡು ಊದಿನ ಕಡ್ಡಿ ಹಚ್ಚಿದರೆ ಸಾಕು. ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಸೇವೆ ಮಾಡಿದಷ್ಟೇ ಪುಣ್ಯ ನಮಗೂ ಸಿಗ್ತೈತಿ. ಅದಕ್ಕೆ ಪ್ರತಿ ಗುರುವಾರನೂ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾನೆ ಇರ್ತೀವಿ ಇದೇ ರೀತಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.